ಇಲ್ಲಿ ಒಂದು ವಿಚಾರ, ಯಾವುದೇ ಒಂದು ಸಂಸ್ಥೆ ಲೋಕಹಿತಕ್ಕಾಗಿ ಮಾಡುವ ಮಾಟದಲ್ಲಿ ತಾನಿಲ್ಲದೆ ಮೂರ್ತಿಗೊಂಡಾಗ ಅದರ ಪರಿಣಾಮ ಎಲ್ಲರನ್ನೂ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಎಲ್ಲರ ಅಂತರಂಗದ ಬೆಳಕಾಗಿ ಮೂಡುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತನ್ನುವಂಥ ಹಿರಿಯರ ಅನುಭವದ ವಾಣಿಗೆ ಇದು ಒಂದು ಸಾಕ್ಷಾತ್ ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ಹಳಕಟ್ಟಿ ಶರಣರ ಒಂದು ಪ್ರೇರಣೆಯಿಂದ ಅವರೇ ಇದನ್ನ ಈ ಸಂಸ್ಥೆಯ ಒಂದು ಬೀಜಾರೋಪಣವನ್ನು ಮಾಡಿದ್ರು ಅಂತ ಅನ್ನುವಂಥ ಮಾತು. ನೋಡಿ, ಎರಡ್ ಸಾವಿರದ ಒಂಬೈನೂರ ಹತ್ತು ಹತ್ತನೇ ಇಸುವಿ ಅಂತ ನಾವು ಹೇಳಿದ್ರೆ ಹತ್ತು ಅನ್ನೋದನ್ನ ಸಂಖ್ಯೆ ಮಾಡ್ಕೊಳ್ತೇವೆ. ನೀನೇ ಎಲ್ಲ, ನಾನು ಇಲ್ಲ ಅನ್ನುವುದೇ ಹತ್ತು. ಒಂದರ ಮುಂದೆ ಒಂದು ಸೊನ್ನೆ ಹಾಕಿದ್ರೆ ಸೊನ್ನೆ, ಅದು ನಾನು ಇಲ್ಲ ಅನ್ನೋದು, ಎಲ್ಲವೂ ಆ ಲಿಂಗಯ್ಯ ಮಾಡಿಸ್ತಾನೆ ಅನ್ನೋದು ಒಂದು. ಇದನ್ನು ಆದೇಶವಾಗಿ ತೆಗೆದುಕೊಂಡ್ರೆ ನೀನು ಯಾವತ್ತೂ ನಿಲ್ಲಬೇಡ, ಎಂಥ ಸಮಸ್ಯೆ ಬಂದರೂ ಸಹ ನೀನು ಮುಂದಕ್ಕೆ ಸಾಗು, ನೀನು ಉನ್ನತಿಯನ್ನ ಹತ್ತು ಅಂತ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ. ಹೇಗೆ ಈ ಸಂಸ್ಥೆಯ ನೆಲೆಗೆ ಈ ಸಂಖ್ಯೆಗಳು ಸಹ ಅಂತರ್ಮುಖಿಯಾಗಿ ಪ್ರೇರಣೆಯನ್ನು ಕೊಟ್ಟಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಹಳಕಟ್ಟಿ ಶರಣರು ಸಾಮಾನ್ಯರಲ್ಲ. ತಮ್ಮ ಬದುಕನ್ನ ಸಂಪೂರ್ಣವಾಗಿ ಶರಣರ ಅಂತಃಸತ್ವವನ್ನು ಜಗತ್ತಿಗೆ ಪರಿಚಯ ಮಾಡಿಸಿಕೊಡುವಲ್ಲಿ ಅವರು ಪಟ್ಟ ಶ್ರಮ ಪ್ರತಿಯೊಂದು ಕ್ಷಣ ಸಾಮಾನ್ಯ ಅಲ್ಲ. ಇಡೀ ಬಿಜಾಪುರ ನಗರಕ್ಕೆ ಒಂದು ವಿಶೇಷವಾದಂಥ ಗೌರವ ಮತ್ತು ಘನತೆಯನ್ನು ತಂದುಕೊಟ್ಟಿದೆ ಅನ್ನೋದರಲ್ಲಿ ನಾವು ಇತಿಹಾಸದಲ್ಲಿ ನಾವು ಗಮನಿಸ್ತೇವೆ. ಇದನ್ನು ನಾವು ಯಾವತ್ತೂ ನೆನಪಿನಲ್ಲಿ ಇಟ್ಟುಕೊಳ್ಬೇಕು. ಬಿಜಾಪುರ ಹೌದು, ಬಹುಮನಿ ಸುಲ್ತಾನರ ಆಳ್ವಿಕೆಯಲ್ಲಿ ಇತ್ತು, ಅದೆಲ್ಲ ರಾಜಕೀಯದ ಚಾರಿತ್ರಿಕ ಸ್ಥಿತ್ಯಂತರಗಳು. ಆದರೆ ಅದಕ್ಕೆ ಒಂದು ಧಾರ್ಮಿಕವಾದಂಥ ಜನಪರವಾದಂಥ ಕಾಳಜಿಯ ಆಲೋಚನೆಯನ್ನ ಬಿತ್ತಿ ಬೆಳೆದವರು ಮೊಟ್ಟ ಮೊದಲು ಹಳಕಟ್ಟಿ ಶರಣರು. ಅವರ ಸಾಧನೆ ಇವತ್ತು ಏನಾಗಿದೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿಯೇ ವಚನಗಳು ಎಲ್ಲರ ಕಣ್ಣಿನ ಬೆಳಕಾಗಿ ಹರಿಯೋದನ್ನು ನಾವು ನೋಡ್ತಾ ಇದ್ದೇವೆ. ಇದುವರೆಗೆ ಮೂವತ್ತೈದು ಭಾಷೆಗಳಲ್ಲಿ ನೂರ ನಲವತ್ಮೂರು ಶರಣರ ಎರಡು ಸಾವಿರದ ಐದುನೂರು ವಚನಗಳು ಭಾಷಾಂತರಗೊಂಡು ಅದು ಲೋಕಾರ್ಪಣೆಗೊಂಡಿವೆ. ಮೊನ್ನೆ ಒಂದು ಹೋದ ತಿಂಗಳು ಒಂದು ಕಾರ್ಯಕ್ರಮ ಆಯಿತು ಬೆಂಗಳೂರಿನಲ್ಲಿ. ಫ್ರೆಂಚ್ ಭಾಷೆಯ ಪುಸ್ತಕ ಬಿಡುಗಡೆ ಆಯಿತು, ವಚನಗಳ ಅನುವಾದದ್ದು. ಅದನ್ನ ಫ್ರೆಂಚಿನ ರಾಯಭಾರಿಗಳೇ ಬಂದು ಬೆಂಗಳೂರಿನಲ್ಲಿ ಬಿಡುಗಡೆ ಮಾಡಿದ್ರು. ಅದಷ್ಟೇ ಅಲ್ಲ, ಅವರೊಂದು ಬೇಡಿಕೆಯನ್ನ ಇಟ್ಟರು, ನಮ್ಮ ಫ್ರಾನ್ಸಿನ ಎಲ್ಲ ಲೈಬ್ರರಿಗಳಿಗೆ ಈ ಪುಸ್ತಕ ಬೇಕು, ಅದನ್ನ ದಯವಿಟ್ಟು ನಮಗೆ ಕೊಡಿ ಅಂತ. ಈ ರೀತಿ ಇವತ್ತು ವಿಶ್ವಾದ್ಯಂತ ಈ ಪ್ರಸಂಗ ನಡೀತಾ ಇದೆ ವಚನಗಳ ನೆಲೆಗೆ. ಇವತ್ತು ನಾವೇನು ಆ ವಚನ ವಾಂಗ್ಮಯದ ಮಹಾಪ್ರವಾಹವನ್ನು ನೋಡ್ತಾ ಇದ್ದೇವೆ, ಇದನ್ನ ಮೊಟ್ಟ ಮೊದಲು ಭುವಿಗಿಳಿಸಿದ ಭಗೀರಥ ಹಳಕಟ್ಟಿ ಶರಣರು. ಅಂಥವರ ಒಂದು ಮೂಲ ಸ್ಥಾನದಲ್ಲಿ ನಿಂತು ಅವರ ಬಗ್ಗೆ ಮಾತನಾಡೋದು ಅನ್ನೋದಿದೆಯಲ್ಲ, ವಚನ ಗುಮ್ಮಟದ ಕೆಳೆಯ ಕೆಳಗೆ ವಚನದ ವ್ಯವಸ್ಥೆಯಲ್ಲಿ ಮಾತನಾಡೋದಿದೆಯಲ್ಲ, ಇದಕ್ಕೂ ಒಂದು ಪುಣ್ಯ ಬೇಕು. ಅದಕ್ಕೆ ನಮ್ಮ ಅಣ್ಣವರು ಹೇಳ್ತಾ ಇದ್ರು, ಎರಡು ಸಾರಿ ನಾವು ಕರೆದ್ವಿ ಅಂತ. ಅವಾಗಿನ್ನೂ ನಾನು ಪರಿಪೂರ್ಣನಾಗಿರ್ಲಿಲ್ಲ, ಪುಣ್ಯಶಾಲಿ ಆಗಿರ್ಲಿಲ್ಲ. ಅದು ಪೂರ್ತಿ ಆದ ಮೇಲೇನೆ ಇಲ್ಲಿಗೆ ಶರಣರು ಕರೆಸ್ಕೊಂಡಿದ್ದಾರೆ. ಈ ದೃಷ್ಟಿಯಿಂದ ನಾನು ಅದನ್ನ ಧನ್ಯತೆಯಿಂದ ನಾನು ಅದನ್ನು ಸ್ಮರಿಸ್ತೇನೆ. ಇದಿಷ್ಟೇ ಅಲ್ಲ, ನಮ್ಮ ಬಂತನಾಳ ಶಿವಯೋಗಿಗಳು ಈ ಸಂಸ್ಥೆಯ ಕರ್ಣಧಾರತ್ವವನ್ನು ವಹಿಸಿಕೊಂಡು ಇದನ್ನ ಲೋಕೋತ್ತರವಾಗಿ ಬೆಳೆಸಬೇಕು ಅಂತ ಹೇಳಿ ಅವರು ಎಲ್ಲ ಸದ್ಭಕ್ತರೊಡನೆ ಸೇರಿ ಒಂದು ಅದ್ಭುತವಾದಂಥ ಒಂದು ಪರಿಕಲ್ಪನೆಯನ್ನ ಮಾಡಿದ್ರು. ಈ ಸಂಸ್ಥೆಯ ನೆಲೆಯಲ್ಲಿ ಏಳುನೂರು ಎಪ್ಪತ್ತು ಅಮರ ಗಣಗಳ ನೆನಪಿನಲ್ಲಿ ಏಳುನೂರು ಎಪ್ಪತ್ತು ಜಂಗಮ ಪೂಜೆ ಆಗಬೇಕು, ಮಂಟಪ ಪೂಜೆ ಆಗಬೇಕು. ಅದು ಸಾವಿರದ ಒಂಬೈನೂರ ಐವತ್ನಾಲ್ಕರ ಡಿಸೆಂಬರ್ನಲ್ಲಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಬೆಂಗಳೂರು ವಿಭಾಗದ ಹತ್ತಾರು ಜನ ಗುರುಗಳು ಬಂದಿದ್ರು. ನಮ್ಮ ಗುರುಗಳು ಸಹ ಇದರಲ್ಲಿ ಭಾಗವಹಿಸಿದ್ರು. ಇದೆಲ್ಲ ನಾವು ನೆನೆಸ್ಕೊಂಡಾಗ ಏಳುನೂರು ಎಪ್ಪತ್ತು ಅಮರಗಣಗಳ ಈ ಮಂಟಪ ಪೂಜೆ ಇದೆಯಲ್ಲ, ಇದು ಇತಿಹಾಸದಲ್ಲಿ ಹಿಂದೆ ಎಲ್ಲೂ ನಡೆದಿಲ್ಲ, ಮುಂದೆ ನಡೆಯೋದು ಇಲ್ಲ. ಅದು ಕೇವಲ ಬಿಜಾಪುರದಲ್ಲಿ ಬಂಥನಾಳ ಶಿವಗಳ ಶಿವ ಸಂಕಲ್ಪದಲ್ಲಿ ನಡೆಯಿತು ಅನ್ನೋದನ್ನು ನಾವು ಗಮನಿಸಬೇಕು. ಇದು ಸಾಮಾನ್ಯ ಅಲ್ಲ. ಏಳ್ನೂರ ಎಪ್ಪತ್ತು ಅಮರಗಣಗಳು ಅಂತ ಹೇಳಿದ್ರೆ ತಮ್ಮ ಕಾಯಕ ದಾಸೋಹಗಳಲ್ಲಿ ಪರಿಪೂರ್ಣವಾಗಿ ತಮ್ಮ ಬದುಕನ್ನು ಬೆಳಕಾಗಿಸಿಕೊಂಡಂತಹ ಅದ್ಭುತ ಚೇತನರವರು, ಕಾಯಕದ ಶರಣರು. ಅದರಲ್ಲಿ ಯಾವುದೇ ಅಂತಸ್ತಿಲ್ಲ, ಜಾತಿ ಭೇದ ಇಲ್ಲ, ಎಲ್ಲರೊಳಗೊಂದಾಗಿ ಎಲ್ಲರಿಗೆ ಬೇಕಾಗಿ ಎಲ್ಲರೂ ಭಗವಂತನ ಕಣ್ಣಿನ ಬೆಳಕಾಗಿ ಮೂಡಿ ಬಂದವರು ಅನ್ನೋದನ್ನ ನಾವು ನೆನೆಸ್ಬೇಕು. ಯಾ ಏಳ್ನೂರ ಎಪ್ಪತ್ತು ಅಮರಗಣಗಳ ಒಂದು ಆಹ್ವಾನ ಬಂತನಾಳ ಶಿವಯೋಗಿಗಳೇನು ಮಾಡಿದ್ರಲ್ಲ, ಅದು ಈ ಬಿ ಎಲ್ ಡಿ ಇ ಸಂಸ್ಥೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆ ದೈವಿ ಚೇತನದ ಆ ಒಂದು ರಕ್ಷಣೆಯನ್ನ ಇಲ್ಲಿ ಒದಗಿಸ್ಕೊಟ್ಟಿದೆ ಅಂತ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆ ಪೂಜ್ಯರ ನೆಲೆಗೆ ಪ್ರೇರಣೆಯಾದವರು ಗುರುಗಳು ಹೇಳಿದ್ರು, ಈ ಜಾಗಕ್ಕೆ ನಮ್ಮ ಸಂಸ್ಥೆ ಬೆಳೀಲಿಕ್ಕೆ ಸ್ಥಳಾವಕಾಶ ಬೇಕು, ಏನು ಮಾಡಬೇಕು ಅಂತ ಅಂದಾಗ ಈ ಖಾಲಿ ಜಾಗವನ್ನು ನೋಡಿ ವಕೀಲರಿಗೆ ಹೇಳ್ತಿದ್ದು, ಯಾರ್ದು ಜಾಗ, ಇವ್ರೇನಾದ್ರೂ ಕೊಡ್ತಾರ ಕೇಳಿ. ಇದು ತಾಯಿ ಬಂಗಾರವ್ವ ಅವ್ರದ್ದು. ಬಡತನದಲ್ಲಿ ಬಂದು ಸಂಸಾರದಲ್ಲಿ ಎಲ್ಲ ನೋವನ್ನು ಅನುಭವಿಸಿ ಕೊನೆಗೆ ಈ ಜಾಗದಲ್ಲಿ ಇದ್ದಂತಹ ತಾಯಿ ಗುರುಗಳು ಬಂದು ಕೇಳಿದ್ರು ಅಂತ ಹೇಳಿದ ತಕ್ಷಣ ಅವರು ಎರಡನೇ ಯೋಚನೆ ಮಾಡದೆ ಅದನ್ನ ಸಂಪೂರ್ಣವಾಗಿ ಶಿವ ಕೊಟ್ಟದ್ದು ಶಿವನಿಗೆ ಅರ್ಪಿಸ್ತಾ ಇದ್ದೇನೆ, ನಿಮ್ಮ ಸೊತ್ತನ್ನ ನಿಮಗೆ ಕೊಡ್ತಾ ಇದ್ದೇನೆ, ಅದನ್ನು ಬೆಳೆಸೋ ಜವಾಬ್ದಾರಿ ತಮ್ಮದು ಅಂತ ಹೇಳಿ ಐವತ್ನಾಲ್ಕು ಎಕರೆ ಭೂಮಿಯನ್ನ ಬಂಗಾರವ್ವ ಅವರು ದಾನವಾಗಿ ಕೊಟ್ಟರು. ನೋಡಿ, ಅವರ ತಂದೆ ತಾಯಿಗಳು ನೀನು ದೇಶಕ್ಕೆ, ಸಂಸ್ಥೆಗೆ, ಸಮಾಜಕ್ಕೆ ಬಂಗಾರದಂತ ಕೆಲಸ ಮಾಡು ಮಗಳೇ ಅಂತ ಹೇಳಿ ಆಕೆಗೆ ಬಂಗಾರವ್ವ ಅಂತ ಹೆಸರಿಟ್ಟಿದ್ರು ಅಂತ ಕಾಣುತ್ತೆ. ಅದಷ್ಟೇ ಅಲ್ಲ, ಅವರ ಹಾದಿ, ಅವರ ಸರ್ನೇಮ್ ಇದೆಯಲ್ಲ, ಸಜ್ಜನ ಅನ್ನೋದಿದೆಯಲ್ಲ, ಅದು ಅವರ ನಡವಳಿಕೆಗೆ ಕೊಟ್ಟ ಬಿರುದು ಅಂತಲೂ ಹೇಳ್ಬೋದು ನಾವು. ಅವರಂತ ಸಜ್ಜನರು ಬೇಕಲ್ಲ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತ ಅದ್ಭುತವಾದ ರೀತಿಯಲ್ಲಿ ಮನೆತನದ ಗೌರವವನ್ನು ಎತ್ತಿ ಹಿಡಿಯೋದ್ರ ಜೊತೆಗೆ ಸಮಾಜಕ್ಕೆ ಇಂತಹ ಒಂದು ಅದ್ಭುತವಾದ ಜಾಗವನ್ನು ಕೊಟ್ಟು ಯಾವತ್ತು ಈ ಸಂಸ್ಥೆ ಆಚಂದ್ರಾರ್ಕ ಇರೋವರೆಗೂ ಸಹ ಬಂಗಾರವನವರು ನಮ್ಮ ಜೊತೆಗಿರ್ತಾರೆ. ಇದಕ್ಕೆ ಪ್ರೇರಣೆಯಾದಂಥ ಬಂಥನಾಳ ಶಿವಯೋಗಿಗಳ ಜೊತೆಗೆ ಇರ್ತಾರೆ. ಇದರ ಹಾದಿಯಲ್ಲಿ ಬೀಜ ಬಿತ್ತದಂತ ನಮ್ಮ ಹಳಕಟ್ಟಿ ಸಾಹೇಬರು ಇರ್ತಾರೆ ಅನ್ನೋದು ಸಾಮಾನ್ಯ ಅಲ್ಲ. ಇದಕ್ಕೆ ಒಂದು ಹೊಸ ರೂಪ, ಹೊಸ ಆಯಾಮವನ್ನು ಕೊಡ್ಲಿಕ್ಕೆ, ಕಾಲದ ಗತಿಯಲ್ಲಿ ತಕ್ಕಂತೆ ಅದನ್ನ ಜೋಡಿಸ್ಲಿಕ್ಕೆ ಸಂಪೂರ್ಣವಾಗಿ ತಮ್ಮ ಶ್ರಮ ಸಂಕಲ್ಪಗಳನ್ನು ಸೇರಿಸಿದವರು ಹಿರಿಯರಾಗಿರ್ತಕ್ಕಂಥ ನಮ್ಮ ಬಿ ಎಂ ಪಾಟೀಲ್ರವರು. ಬಿ ಎಂ ಪಾಟೀಲ್ರು ನಾನು ಬಾಲ್ಯದಿಂದಲೂ ನಾನು ಅವರನ್ನು ಗೊತ್ತು. ಯಾಕೆಂದ್ರೆ ಅವರು ಜತ್ತಿ ಅವರಿಗೆ ಅತ್ಯಂತ ಆಪ್ತ ಒಡನಾಡಿಯಾಗಿದ್ರು. ಬೆಂಗಳೂರಿನಲ್ಲಿ ಚಿ ನಮ್ಮ ಮುಖ್ಯಮಂತ್ರಿಗಳಾಗಿದ್ರು ಜತ್ತಿ ಅವರು. ಇವೆಲ್ಲ ಲೆಕ್ಕದಲ್ಲಿ ಅವರ ಜೊತೆಯಲ್ಲಿ ಅನೇಕ ಬಾರಿ ನೋಡಿದ್ದೆ ನಾನು. ಅವರು ಪುದುಚೇರಿಯ ಉಪರಾಜ್ಯಪಾಲರಾಗಿ ತಮ್ಮ ಸೇವೆಯನ್ನು ಮುಗಿಸಿ ಒರಿಸ್ಸಾಗ ಹೋಗುವಂತ ಸನ್ನಿವೇಶದಲ್ಲಿ ಬಸವ ಸಮಿತಿಯಲ್ಲಿ ಒಂದು ಸಾರಿ ನಮ್ಮ ಅಲ್ಲಿ ಭೇಟಿಯಾದಾಗ, ಏನು ಗುರುಗಳೇ, ನಾನು ಮೂರ್ನಾಲ್ಕು ಸತಿ ಹೇಳಿದೆ, ನೀವು ಪಾಂಡಿಚೇರಿಗೆ ಬರಲೇ ಇಲ್ಲ, ನೀವು ಯಾಕೆ? ಇಲ್ಲ ಅಪ್ಪಾಜಿ, ಟೈಮ್ ಆಗ್ಲಿಲ್ಲ. ಅವೆಲ್ಲ ಹೇಳ್ಬಾರ್ದು, ನೀವು ಯಾವ ನೆಪ ಹೇಳಬೇಡಿ. ಪಾಟೀಲ್ರೇ ಇಲ್ಲಿ ಬನ್ನಿ, ಇವರನ್ನ ನಾಳೆ ಬೆಳಿಗ್ಗೆ ನೀವು ಕರ್ಕೊಂಡು ಬರ್ಬೇಕು, ಇದು ಬ ಎರಡನೇ ಉತ್ತರನೇ ಇಲ್ಲ ಅಂತ ಹೇಳಿ ಅವ್ರಿಗೆ ಆದೇಶ ಕೊಟ್ಟರು. ಬಿ ಎಂ ಪಾಟೀಲ್ ಸರ್ ಅವರು ಬೆಳಿಗ್ಗೆ ನಾಲ್ಕು ಗಂಟೆಗೆ ನಮ್ಮ ಮಠಕ್ಕೆ ಬಂದು ಅವರ ಗಾಡಿಯಲ್ಲಿ, ಅವರ ಕಾರ್ನಲ್ಲಿ ಕರ್ಕೊಂಡು ಇಲ್ಲಿಂದ ಪಾಂಡಿಚೇರಿಯವರೆಗೆ ಒಂದು ದಿವಸ ಪೂರ್ತಿ ಅವ್ರ ಜೊತೆ ಪ್ರಯಾಣ ಮಾಡುವಂತ ಒಂದು ಅವಕಾಶ. ಅಲ್ಲಿ ಅರವಿಂದ ಆಶ್ರಮಕ್ಕೆ ಹೋಗಿ ಅರವಿಂದ ಆಶ್ರಮದಲ್ಲಿರ್ತಕ್ಕಂಥ ಮಾತಾಜಿಯವರ ದರ್ಶನ ಮಾಡಿ ನಮ್ಮ ಜತ್ತಿಯವ್ರ ಜೊತೆನಲ್ಲಿ ನಾವು ಬಿ ಎಂ ಪಾಟೀಲ್ರು ಎಲ್ಲ. ಅದಾದ್ಮೇಲೆ ಜತ್ತಿಯವರು ಹೇಳಿದ್ರು, ನೀವು ಒಂದು ವಿದ್ಯಾಸಂಸ್ಥೆಯನ್ನ ವಿಶೇಷವಾದ ರೀತಿಯಲ್ಲಿ ನಮ್ಮ ಬಿಜಾಪುರದಲ್ಲಿ ನಡೆಸುವಂತ ಜವಾಬ್ದಾರಿಯನ್ನು ಹೊತ್ತುವಂತ ಸನ್ನಿವೇಶ ಇದೆ, ಈ ಲೆಕ್ಕದಲ್ಲಿ ನೀವು ಇಲ್ಲಿ ಅರೋವಿಲೆಯನ್ನು ನೋಡ್ಕೊಂಡು ಬರ್ಬೇಕು ಅಂತ ಹೇಳಿದ್ರು. ಅಲ್ಲಿ ಮಾತಾಜಿಯವರ ಕಾರ್ಯದರ್ಶಿ ಚಾರುಪಾದ ಭಟ್ಟಾಚಾರ್ಯ ಅವರು ನಮ್ಮನ್ನ ಮತ್ತು ಬಿ ಎಂ ಪಾಟೀಲ್ರನ್ನ ಕರ್ಕೊಂಡು ಆ ಆಶ್ರಮದಲ್ಲಿ ಹೊಸದಾಗಿ ರೂಪಿತವಾಗ್ತಾ ಇದ್ದಂತ ಅರೋವಿಲೆ ಅಂತ ಅನ್ನುವಂಥ ಅಂತಾರಾಷ್ಟ್ರೀಯ ಧಾರ್ಮಿಕ ಸಂಘ ಒಂದು ಪ್ರೇರಣಾ ಶಕ್ತಿಯ ಒಂದು ವ್ಯವಸ್ಥೆಯನ್ನೆಲ್ಲ ಪರಿಚಯ ಮಾಡಿಸ್ಕೊಟ್ರು. ಇದಕ್ಕೆ ಸಾಕ್ಷಿಯಾಗಿ ನಮ್ಮನ್ನ ಕೈ ಹಿಡಿದು ನಡೆಸಿದವರು ನಮ್ಮ ಬಿ ಎಂ ಪಾಟೀಲ್ರು. ಹೀಗೆ ಲೌಕಿಕದಲ್ಲಿ, ರಾಜಕೀಯದಲ್ಲಿ ಏನೇ ಇದ್ರೂ ಸಹ ತಾವು ಸಮಾಜಕ್ಕೆ ಮತ್ತು ತಮ್ಮ ಅಂತರಂಗಕ್ಕೆ ವಹಿಸಿಕೊಂಡಂತ ಕೆಲಸಗಳನ್ನ ಅತ್ಯಂತ ಸಮರ್ಪಕವಾಗಿ ಸಂಸ್ಕಾರವಂತರಾಗಿ ಮಾಡಿದಂತಹ ಒಂದು ಹೆಗ್ಗಳಿಕೆ ಮತ್ತು ಎಲ್ಲರಿಗೆ ಮಾರ್ಗದರ್ಶನ ಆಗ್ತಕ್ಕಂಥ ಆ ಒಂದು ಶಕ್ತಿ ನಮ್ಮ ಬಿ ಎಂ ಪಾಟೀಲ್ರಲ್ಲಿ ಇದೆ ಅಂತ ಅನ್ನೋದನ್ನ ನಾವು ಗಮನಿಸಬೇಕು. ನೋಡಿ, ಈ ಕಾರ್ಯ ಇದು ಈ ಸಂಸ್ಥೆಯ ನಾಲ್ಕು ಮುಖಗಳು ಅಂತಂದ್ರೆ ನಮ್ಮ ಹಳಕಟ್ಟಿ ಶರಣರು, ಬಂಥನಾಳ ಶಿವಯೋಗಿಗಳು, ಬಿ ಎಂ ಪಾಟೀಲ್ರು ಮತ್ತು ಬಂಗಾರಮ್ಮ ತಾಯಿಯವರು. ಈ ನಾಲ್ಕು ಜನಗಳನ್ನು ಒಟ್ಟಿಗೆ ನೆನೆಸುವಂತ ಒಂದು ಸನ್ನಿವೇಶ ಇದೆಯಲ್ಲ, ಇದು ಪ್ರತಿ ವರ್ಷ ಈ ಜುಲೈನಲ್ಲಿ ಈ ಕಾರ್ಯಕ್ರಮ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದು ಈ ಸಂಸ್ಥೆ ಇನ್ನೂ ಅನಂತವಾಗಿ ಜನಪರವಾದ ಕಾಳಜಿಯನ್ನ ಇಟ್ಟುಕೊಂಡು ಎಲ್ಲರನ್ನ ಬೆಳಕಿನ ಹಾದಿಯಲ್ಲಿ ನಡೆಸ್ತಕ್ಕಂಥ ಹೊಸ ಹೊಸ ಯೋಜನೆಗಳನ್ನು ಜೋಡಿಸಿ ಅದಕ್ಕೆ ತಕ್ಕ ಒಂದು ವ್ಯವಸ್ಥೆಯನ್ನು ನಡೆಸುವಂತ ಒಂದು ಸಂಕಲ್ಪಕ್ಕೆ ಮತ್ತೆ ಮತ್ತೆ ಪುನರ್ಜೀವನ ಕೊಡ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದು ಕೇವಲ ಅವರನ್ನ ನೆನೆದು ಮತ್ತೆ ಮರೆತು ಹೋಗುವಂತಹದ್ದಲ್ಲ, ಅವರ ಸಂಕಲ್ಪವನ್ನ ಮತ್ತೆ ರೀಚಾರ್ಜ್ ಮಾಡಿ ಅದನ್ನ ಒಂದಕ್ಕೆ ನೂರಾಗಿ ಸಾವಿರವಾಗಿ ಬೆಳೆಸ್ತಕ್ಕಂಥ ಒಂದು ವಿಧಾನ ಇದೆಯಲ್ಲ, ಆ ವಿಧಾನಕ್ಕೆ ಪ್ರೇರಕ ಶಕ್ತಿಯಾಗಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ. ಆ ನಾಲ್ಕು ಹಿರಿಯ ಚೇತನಗಳು ನಿರಂತರವಾಗಿ ನಿಮಗೆ ಸ್ಫೂರ್ತಿಯಾಗಿ ನಮ್ಮ ಸಂಕಲ್ಪಗಳನ್ನು ನೀವು ಪೂರ್ತಿ ಮಾಡಿ ಅಂತ ಹೇಳಿ ಬೆಂತಡ್ತಾ ಇದ್ದಾರೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಂ ಬಿ ಪಾಟೀಲ್ರವರು, ಅವರು ಅಷ್ಟೇ, ಅವರು ಎಲ್ಲದರಲ್ಲಿಯೂ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ರಾಜಕೀಯದಲ್ಲಿ ಹೌದು, ತಮ್ಮ ಜವಾಬ್ದಾರಿಯನ್ನು ಸಂಪೂರ್ಣವಾದ ರೀತಿಯಲ್ಲಿ ನಿರ್ವಹಿಸ್ತಕ್ಕಂಥ ಒಂದು ಹೆಗ್ಗಳಿಕೆ ಇದೆ. ಇವತ್ತು ಕರ್ನಾಟಕದಲ್ಲಿ ನಮ್ಮ ಪಾಟೀಲ್ರ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಅಂದ್ರೆ ಅದು ಹಾಗೆ ಆಗುತ್ತೆ ಬಿಡು ಅಂತ ಅನ್ನುವಂಥ ಒಂದು ನಂಬಿಕೆ ಜನಸಾಮಾನ್ಯರಲ್ಲಿ ಮೂಡಿ ಬಂದಿದೆ. ಇದಿಷ್ಟೇ ಅಲ್ಲ, ಇದು ಹೊರಗಿನ ಸಮಾಜದ ಸೇವೆ ಆದ್ರೆ, ಆದ್ರೆ ಈ ಸಂಸ್ಥೆಯ ಸೇವೆ ತಂದೆಯವರು ಇಟ್ಟಂತ ಹಾದಿ, ಗುರುಗಳ ಪ್ರೇರಣೆ, ತಾಯಿಯ ಅನುಗ್ರಹ, ಇವನ್ನೆಲ್ಲ ಜೊತೆಯಲ್ಲಿ ಇಟ್ಟುಕೊಂಡು ಇಲ್ಲಿ ಬಂದಾಗ ಇದಕ್ಕೆ ನೂರಕ್ಕೆ ನೂರಲ್ಲ, ನೂರಕ್ಕೆ ಸಾವಿರ ಪಟ್ಟು ಈ ಸಂಸ್ಥೆಯ ಬಗ್ಗೆ ಚಿಂತನೆ ಮಾಡ್ತಾ ಹೋಗ್ತಾರೆ. ನೋಡಿ, ಹೊರಗೆ ಲೋಕಾಸಕ್ತಿ, ಒಳಗೆ ಪೂರ್ಣ ವಿರಕ್ತಿ, ಹೊರಗೆ ಲೋಕಧ್ಯಾನ, ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ, ಒಳಗದರ ತಾತ್ಸಾರ, ವರ ಯೋಗ ಮಾರ್ಗವಿದು ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಹಾಗೆ ಸಾರ್ವಜನಿಕ ಜೀವನದ ರಾಜಕೀಯ ವ್ಯವಸ್ಥೆ ಹೊರಗಿನದಾದ್ರೆ ಒಳಗಡೆ ಅದೆಲ್ಲ ಅಲ್ಲ, ಈ ಸಂಸ್ಥೆ ಮುಖ್ಯ ಅಂತ ಅನ್ನುವಂಥ ನೆಲೆಯಲ್ಲಿ ಈ ಎರಡನ್ನು ಸಮನ್ವಯಗೊಳಿಸಿ ಸಾಧನೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಹಿರಿಯಣ್ಣನಿಗೆ ನಾವು ಏನ್ ಹೇಳಬೇಕು? ಈ ಸಂಸ್ಥೆ ಇನ್ನೂ ವಿಶೇಷವಾದ ರೀತಿಯಲ್ಲಿ ಬೆಳೆಯಲಿ. ಇವತ್ತು ವಿದ್ಯಾಭ್ಯಾಸದ ನೆಲೆಯಲ್ಲೂ ಬೇಕಾದಷ್ಟು ಬದಲಾವಣೆಗಳಾಗ್ತಾ ಇವೆ. ಹೌದು, ಇವತ್ತು ಆಯುರ್ವೇದ ಕಾಲೇಜು ಇವೆಲ್ಲ ಹೊಸದಾಗಿ ಬರ್ತಾ ಇವೆ. ಆಯುರ್ವೇದದ ಬಗ್ಗೆ ನಮ್ಮ ಜನಗಳಿಗೆ ಇನ್ನೂ ಹೆಚ್ಚಿನ ತಿಳುವಳಿಕೆ ಬರಬೇಕು. ಆಯುರ್ವೇದ ಅಂತ ಅನ್ನುವಂಥದ್ದು ಕೇವಲ ಆಲೋಪತಿ ಆ ಥರ ಒಂದೇನೋ ಒಂದು ಬ್ರಿಟಿಷ್ ವೈದ್ಯ ಇವೆಲ್ಲ ಅಲ್ಲ ಇದು. ಇದರಲ್ಲಿ ಪ್ರತಿಯೊಂದರಲ್ಲೂ ವೈಶಿಷ್ಟ್ಯ ಇದೆ. ಇದನ್ನು ಸಮರ್ಥವಾಗಿ ನಿರ್ವಹಿಸಿದ್ರೆ ಜಗತ್ತಿನ ಎಲ್ಲ ರೋಗಗಳಿಗೂ ಆಯುರ್ವೇದ ಅದಕ್ಕೆ ಉತ್ತರವಾಗಬಲ್ಲದು ಅಂತ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದು ಕೇವಲ ಗತಾನುಗತಿಕವಾಗಿ ನೋಡ್ತಕ್ಕಂಥದ್ದಲ್ಲ. ನೋಡಿ, ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ, ಒಂದು ಕಾಯಿಲೆ ಎಲ್ಲರಿಗೂ ಒಂದೇ ಅಲ್ಲ, ಅದಕ್ಕೆ ಒಬ್ಬೊಬ್ಬರಿಗೂ ಅದಕ್ಕೆ ವೈಯಕ್ತಿಕವಾಗಿರುವಂಥ ವೈಶಿಷ್ಟ್ಯ ಇದೆ. ಇದನ್ನು ಅರಿತು ಅದನ್ನು ವ್ಯವಸ್ಥೆ ಮಾಡ್ತಕ್ಕಂಥ ರೋಗ ನಿರೋಧ ಮತ್ತು ರೋಗ ನಿಧಾನದ ವ್ಯವಸ್ಥೆ ನಮ್ಮ ಆಯುರ್ವೇದ ಕಾಲೇಜಿನಲ್ಲಿದೆ, ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿದೆ. ಇದನ್ನು ನಾನು ವಿಶೇಷವಾಗಿ ಹೇಳ್ತಾ ಇರ್ತೇನೆ. ಮೂಲಿಕೆಗಳನ್ನು ಉಪಯೋಗಿಸೋದ್ರಲ್ಲೂ ಸಹ ಅತ್ಯಂತ ಸೂಕ್ಷ್ಮವಾದಂಥ ನೆಲೆ ಇದೆ. ನೋಡಿ, ನಾವು ಉಪಯೋಗಿಸ್ತೇವೆ, ತಲೆನೋವು ಬಂತು ಅಂದ್ರೆ ಅನಾಸಿನ್ ನುಂಗಿದ್ರೆ ಹೋಗ್ತದೆ ಅಂತ ಎಲ್ಲ ಅನಾಸಿನ್ ನುಂಗ್ತೀವಿ, ಹಂಗಲ್ಲ ಇದು. ನೋಡಿ, ನೀವೆಲ್ಲ ತುಪ್ಪ ಉಪಯೋಗಿಸ್ತೀರಲ್ವಾ? ನೀವು ತಿಳಿಯಾಗಿರುವಂಥ ತುಪ್ಪ ಕುಡೀರಿ, ನಿಮಗೆ ಭೇದಿ ಆಗ್ತದೆ. ನಿಮಗೆ ಭೇದಿ, ಯಾರಿಗೋ ಭೇದಿ ಆಗ್ತಾ ಇದೆ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಗಟ್ಟಿ ತುಪ್ಪ ತಿನ್ನಿಸಿ ಭೇದಿ ನಿಲ್ಲುತ್ತೆ. ಗಟ್ಟಿ ತುಪ್ಪಕ್ಕೂ ತಿಳಿ ತುಪ್ಪಕ್ಕೂ ಇರುವಷ್ಟು ಇಷ್ಟು ಸೂಕ್ಷ್ಮವಾದಂಥ ವ್ಯತ್ಯಾಸವನ್ನು ಆಯುರ್ವೇದ ಗುರುತಿಸಿದೆ, ಬೇರೆ ಯಾರು ಗಮನಿಸಿಲ್ಲ. ಆಯುರ್ವೇದ ಹೇಳುತ್ತೆ ತುಪ್ಪ ತಿನ್ನೋದ್ರಿಂದ ಬುದ್ಧಿ ಜಾಸ್ತಿ ಆಗುತ್ತೆ ಅಂತ. ನಮ್ಮ ಇಂಗ್ಲಿಷ್ ವೈದ್ಯರು ಹೇಳ್ತಾರೆ ಇದು ನಿಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುತ್ತೆ ಅಂತ. ವಾಸ್ತವವಾಗಿ ನಾವು ತಿಳ್ಕೊಳ್ಬೇಕು, ಇಂಡೈಜೆಸ್ಟಬಲ್ ಫ್ಯಾಟ್ ಇದೆಯಲ್ಲ ಅದು ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುತ್ತೆ. ಅದು ಯಾವ್ದು ಗೊತ್ತಾ? ಹಾಲಿನಿಂದ ನೇರವಾಗಿ ಬೆಣ್ಣೆ ತೆಗಿತಾರಲ್ಲ ನಮ್ಮ ನಂದಿನಿ, ಅವೆಲ್ಲದನ್ನು ಕೊಲೆಸ್ಟ್ರಾಲ್ ಜಾಸ್ತಿ ಮಾಡೋ ಬೆಣ್ಣೆ. ಆದ್ರೆ ಹಾಲು ಕಾಯಿಸಿ ಹೆಪ್ಪಾಕಿ ಮೊಸರು ಮಾಡಿ ಕಡಿಯುವಂತ ಬೆಣ್ಣೆ ಇದೆಯಲ್ಲ, ಅದು ಡೈಜೆಸ್ಟಬಲ್ ಫ್ಯಾಟ್. ಅದು ನಮ್ಮ ಹಿಂದಿನವರು ಏನು ಮಾಡ್ತಾ ಇದ್ರು ಅದನ್ನ ಮತ್ತೆ ಅದರ ಅಂತರಂಗವನ್ನ ಹುಡುಕಿ ಹೊಸದಾಗಿ ತಂದು ಎಲ್ಲ ಜನರ ಯೋಗಕ್ಷೇಮವನ್ನು ನೋಡ್ತಕ್ಕಂಥ ಒಂದು ಅದ್ಭುತವಾದ ಆಯಾಮ ಇದೆಯಲ್ಲ, ಅದು ಆಯುರ್ವೇದ ವ್ಯವಸ್ಥೆಯಲ್ಲಿದೆ. ಅದಕ್ಕೆ ಹೊಸ ಹೊಸ ರೂಪವನ್ನು ತಂದು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಆ ಕಟ್ಟಡ ಇವೆಲ್ಲ ಉದ್ಘಾಟನೆ ಆಯಿತು ಮತ್ತು ಸಂಶೋಧನಾ ಕೇಂದ್ರ ಉದ್ಘಾಟನೆ ಆಯಿತು. ಇದಕ್ಕೆಲ್ಲ ತಾವೆಲ್ಲ ಸಾಕ್ಷಿಗಳಾಗಿದ್ದೀರಿ. ಮುಂದೆ ಜಗ ದಿಗಂತ ವಿಶ್ರಾಂತವಾಗಿ ಈ ಸಂಸ್ಥೆ ನೂರಕ್ಕೆ ನೂರಾಗಿ ಬೆಳೆಯಲಿ ಅಂತ ಅನ್ನುವಂಥ ಹಾರೈಕೆಯೊಂದಿಗೆ ಒಂದು ಮಾತು. ಈ ಕಾರ್ಯಕ್ರಮಕ್ಕೆ ದಣಿವರಿಯದ ಒಬ್ಬ ಕರ್ಮಯೋಗಿ ಇಲ್ಲಿ ಬಂದಿದ್ದಾರೆ. ಅಲ್ಲ, ಬೆಳಗ್ಗೆ ದೆಹಲಿಯಿಂದ ಹೊರಟು ಗುಲ್ಬರ್ಗಾಕ್ಕೆ ಬಂದು, ಗುಲ್ಬರ್ಗಾದಿಂದ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತೆ ಕಾರ್ಯಕ್ರಮದ ಒತ್ತಡಕ್ಕಾಗಿ ಇವರು ಮತ್ತೆ ಗುಲ್ಬರ್ಗಾಕ್ಕೆ ಹೋಗಿ ಅಲ್ಲಿಂದ ದೆಹಲಿ ತಲುಪಿ, ಅಲ್ಲೂ ಏನ್ ನಿದ್ದೆ ವಿಶ್ರಾಂತಿ ಇಲ್ಲ, ಅಲ್ಲಿ ಇರ್ತಕ್ಕಂಥ ಎಲ್ಲ ದೇಶದ ಸಮಸ್ಯೆಗಳಿಗೆ ಉತ್ತರ ಕಂಡುಹಿಡಿಯುವಂತಹ ನಿತ್ಯ ನಿರಂತರವಾಗಿ ಇಪ್ಪತ್ನಾಲ್ಕು ಗಂಟೆ ದಣಿವರಿಯದ ಕರ್ಮಯೋಗಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಖರ್ಗೆ ಸಾಹೇಬರು. ಅವ್ರನ್ನ ಅವರು ದೇವರಾಜ ಅರಸರ ಮಂತ್ರಿಮಂಡಲದ ಸನ್ನಿವೇಶದಿಂದನೂ ಅವರು ಆಯ್ಕೆಯಾದಾಗ್ಲಿಂದಲೂ ನನ್ನ ಅವ್ರನ್ನ ಹತ್ತಾರು ಸಾರಿ ನಾನು ಭೇಟಿಯಾಗಿದ್ದೇನೆ. ಅವರು ಯಾವತ್ತೂ ನಿರ್ಲಿಪ್ತ ನಿಜಾನುಭವಿಗಳು. ಲೋಕಹಿತದ ವಿಷಯ, ವ್ಯಕ್ತಿಯ ವಿಷಯ ಇದು ಬಂದ್ರೆ ಸಮಷ್ಟಿ ಹಿತವನ್ನೇ ಅವರು ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ವ್ಯಕ್ತಿ ಪ್ರಾಧಾನ್ಯ ಅವ್ರು ಯಾವತ್ತೂ ಕೊಟ್ಟಿಲ್ಲ. ಇಂಥ ಒಂದು ಬದುಕಿನಲ್ಲಿ ಪರಿಪೂರ್ಣವಾಗಿರುವಂಥವ್ರು. ಅವರು ಸ್ವಲ್ಪ ಮಂಡಿ ನೋವು ಅಂತ ಹೇಳ್ತಾ ಇದ್ರು, ಮಂಡಿ ಆಪರೇಷನ್ ಆಗಿದೆ ಅಂತ. ಅದಕ್ಕೆ ನಾನು ಹೇಳಿದೆ, ನಿಮ್ಮ ನೋವು ನನಗೆ ಕೊಟ್ಬಿಡಿ, ನೀವು ದಣಿವರಿಯದೆ ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಅಂತ ಹೇಳ್ದೆ ನಾನು. ವಾಸ್ತವತೆ ನಾವು ಗಮನಿಸಬೇಕು. ಅಂತ ಹಿರಿಯರು ನಮಗೆ ಕೇವಲ ನಮ್ಮ ಹೊಗಳಿಕೆ ಪಾತ್ರರಷ್ಟೇ ಅಲ್ಲ, ಅವರು ನಮಗೆ ಸ್ಫೂರ್ತಿಯೂ ಹೌದು. ಅವರು ಕಲ್ಯಾಣ ಕರ್ನಾಟಕದ ಒಂದು ವಿಶೇಷವಾದಂಥ ಮಕುಟಮಣಿ ಅಂತ ನಾನು ಭಾವಿಸ್ತೇನೆ. ಅವರು ಗುಲ್ಬರ್ಗಾದಲ್ಲಿ ಮಾಡಿರ್ತಕ್ಕಂಥ ಬುದ್ಧ ವಿಹಾರದ ವ್ಯವಸ್ಥೆಗಳಿಗೆ ಒಂದ್ಸಾರಿ ನಾನು ಮತ್ತು ನಮ್ಮ ಸುತ್ತೂರು ಜಗದ್ಗುರುಗಳು ಇಬ್ಬರೂ ಸಹ ನಾವು ಹೋಗಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಅದನ್ನು ನೋಡಿ ಸಂತೋಷಪಟ್ಟು ಬಂದಿದ್ದೇವೆ. ಇದು ಸ್ವಯಂಭೂವಾಗಿ ನಮ್ಮ ಖರ್ಗೆ ಅವರು ಏನ್ ಮಾಡಿದ್ದಾರೆ ಅಂತ ಅನ್ನೋ ಅಭಿಮಾನದಿಂದ ನಾವು ಅದನ್ನೆಲ್ಲ ನೋಡ್ಕೊಂಡು ಬಂದಿದ್ದೇವೆ. ಇನ್ನೂ ಇಂತಹ ಅನೇಕ ಕಲ್ಪನೆಗಳು ಅವರ ತಲೆಯಲ್ಲಿವೆ. ಅವರು ತಮ್ಮ ಕಲ್ಪನೆಯ ಸಂಕಲ್ಪಗಳನ್ನೆಲ್ಲ ನಮ್ಮೆಲ್ಲರ ಹೃದಯದಲ್ಲಿ ಬಿತ್ತಿ ಮುಂದಿನ ಪೀಳಿಗೆ ಇದನ್ನು ಮುಗಿಸ್ಕೊಂಡು ಹೋಗ್ಲಿ. ಯಾಕೆ ಅಂತಂದ್ರೆ ನಮ್ಮ ಋಷಿಗಳು ಹೇಳ್ತಾ ಇದ್ರು, ಅಕೃತಂಚ ಪೂರ್ವೈಹಿ ಕೃತಂಚ ಪುತ್ರೈಹಿ ಅಂತ. ಹಿಂದಿನವರ ಸಂಕಲ್ಪಗಳು ಏನು ಬಾಕಿ ಉಳಿದಿವೆ ಅದನ್ನು ಮುಂದುವರಿಸೋರು ಮುಗಿಬೇಕು, ಮುಂದಿನವರು ಮುಗಿಸ್ಬೇಕು ಅಂತ. ಯಾರ ಪ್ರಮಾಣ ಈ ದೇಶಕ್ಕೆ ಅಂತ ಹೇಳಿದ್ರೆ ಹಿಂದಿನವರ ಪ್ರಮಾಣ ಅಲ್ಲ, ಮುಂದಿನವರ ಪ್ರಮಾಣ. ಉತ್ತರೋತ್ತರಂ ಮುನೀನಾಂ ಪ್ರಾಮಾಣ್ಯಂ ಅಂತ ಹೇಳಿದ್ರು. ಒಂದು ತಮಾಷೆಗೆ ನಾನು ಹೇಳ್ತಾ ಇರ್ತೀನಿ ಎಲ್ಲ ಕಡೆ, ನಮ್ಮ ಹಿರಿಯರೆಲ್ಲ ಇದ್ದೀರಲ್ಲ ನೀವೆಲ್ಲ, ನೀವೆಲ್ಲ ಮನೆಯಲ್ಲಿರುವಂಥ ಲ್ಯಾಂಡ್ ಫೋನ್ಗಳಿದ್ದ ಹಾಗೆ ನಿಮ್ಮ ಮೊಮ್ಮಕ್ಕಳಿದಾರಲ್ಲ ಅವರೆಲ್ಲ ಸ್ಮಾರ್ಟ್ ಫೋನ್ಗಳು. ಯೋಚನೆ ಮಾಡಿ, ಕಾಲ ಎಷ್ಟು ಬದಲಾವಣೆ ಆಗ್ತಾ ಇದೆ, ಇನ್ನು ಮುಂದೆ ಏನೇನಾಗ್ತದೋ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನ ಕಾಲದ ಗತಿಯಲ್ಲಿ ಸ್ಫೂರ್ತಿಯನ್ನ ಕೊಡ್ತಕ್ಕಂಥ ಈ ಸಂಸ್ಥೆ ನಿರಂತರವಾಗಿ ಬೆಳೆಯಲಿ. ಯಾಕೆಂದ್ರೆ ಅಪ್ಪಾಜಿ ಇವತ್ತು ಇನ್ನೂ ಈಗಾಗಲೇ ಇನ್ನೂ ಪ್ರಯಾಣ ಇದೆ ಅವರಿಗೆ. ಹೀಗಾಗಿ ಮಾತು ಮುಖ್ಯ ಅಲ್ಲ, ನಮ್ಮ ಹಿಂದೆ ಇರ್ತಕ್ಕಂಥ ಸಂಕಲ್ಪ ಮುಖ್ಯ ಅಂತ ಹೇಳಿ ನನ್ನ ಮಾತನ್ನ ಇಲ್ಲಿ ಮುಗಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿ.